ಇವತ್ತು ನಾವು ನೋಡ್ತಾ ಇದ್ದೀನಿ ಒಬ್ಬ ನೌಕರರನ್ನ, ಒಂದು ಮನೆ ಕಟ್ಟಿ ಒಂದು ಮಗಳ ಮದುವೆ ಮಾಡಿ ಮುಗಿಸೋತ್ತಿಗೆ ಅವನ ನಿವೃತ್ತಿ ಜೀವನ ತೀರೋಯ್ತದೆ. PCL ವರ್ಕಿಂದಲೂ ಉತ್ತಮ ಆಗಿರೋದು ಅಂತಂದರೆ ಹೈನುಗಾರಿಕೆನೇ. ಈಗ ಮತ್ತೆ ನಷ್ಟ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಹಸುಗಳಿಗೆ ಇನ್ಸೂರೆನ್ಸ್ ಇರಬೇಕು ಮುಖ್ಯವಾಗಿ. ಸರ್, ನಮ್ಮಲ್ಲಿ ಈಗ ರೆಡ್ ಎನ್ ಇದೆ, HF ಇದೆ, ಆಲ್ ಬ್ಲ್ಯಾಕ್ ಇದೆ, ಜೆರ್ಸಿ ಇದೆ. ಒಂದು ಪೇಮೆಂಟ್ಗೆ 74,000 ಕಂಟು ಇದೆ. ಕನಿಷ್ಠ ಒಂದು 200 ಲೀಟ್ರ್ ಮಾಡ್ತೀವಿ ಅಂತಂದರೆ 1,000 ರೂಪಾಯಿ ಒಂದು ದಿನಕ್ಕೆ ಅವರೇ ಪ್ರೋತ್ಸಾಹಧನ ಕೊಡ್ತಾರೆ. ಈಗ 2,10,000 ದುಡ್ಡು ಬರ್ತದೆ ಅಂದರೆ ಈಗ 60% ಖರ್ಚಾಯ್ತದೆ. ಆ ಕಬ್ಬು ದುಡ್ಡಿಗಿಂತ ಎರಡರಷ್ಟು ಬರ್ತದೆ ದುಡ್ಡು ಇದರಲ್ಲಿ. ಡೈಲಿ ಈಗ ಒಂದು 200 ಲೀಟ್ರ್ ಹಾಲಾಕ್ತೀವಿ ಅಂತಂದರೆ 1 ಲಕ್ಷದ ಮೇಲೆ ಒಂದೊಂದು 25 ಆರಾಮಾಗಿ ಉಳಿಸ್ಬೋದು. ಈ ಹಣನೇ ಮುಖ್ಯ ಅಲ್ವಾ? ಈ ಹಣನ ನಾವು ಉಳಿಸಿದ್ರೆ ಮಾತ್ರ ಅಲ್ಲಿಗೆ ಸಾಧ್ಯ ಆಗೋದು. ಇನ್ನೊಂದು ವರ್ಷದಲ್ಲಿ ನಮ್ಮ ಸಾಲ ತೀರಿಸ್ತೀವಿ ಅನ್ನೋದು ಒಂದು ಗುರಿ ಇರುತ್ತೆ.
ಓಕೆ.
ಆ ಗುರಿ ಈಡೇರಿಸಬೇಕು ಅಂತಂದರೆ ನಮ್ಗೆ ಇತಿಯಾಗಿರಬೇಕು. SD Vannegowda, Sabnalli, ದಾಸೇಗೌಡರ ಮಗ. ಹಾಗೆ ಸೊಸೈಟಿನಲ್ಲಿ ನಮ್ಮ PSSನಲ್ಲಿ ಅಧ್ಯಕ್ಷರಾಗಿದ್ದೀವಿ. ಹಾಗೆ TAPCMS ಕೂಡ ನಿರ್ದೇಶಕರಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ಒಂದು 6 ವರ್ಷ 7 ವರ್ಷದಿಂದ ಇವಾಗ ನನ್ನ ಮಗ ಒಬ್ಬ ITI ಮಾಡಿ ಡಿಪ್ಲೊಮಾ ಮಾಡಿ ಬೇಡ ಅಂತೇಳಿ ಇಲ್ಲೇ ಇದು ಮಾಡ್ಕೊಂಡ. ಬೆಂಗಳೂರಿಗೂ ಹೋಗಿದ್ದ ಅವನು. ಆಮೇಲೆ ಅಲ್ಲಿಂದ ಬಂದು ಏನು ಬೇಡಪ್ಪ, ಒಂದು ಏನು 20,000 25,000ದಲ್ಲಿ ಏನು ಈ ಕೆಲಸ ಆಗೋದು ಬೇಡ, ಇಲ್ಲೇ ಇರು ಅಂತಂದಾಗ ಅವನು ನಾನು ಹಸು ಸಾಕ್ತೀನಿ ಅಂತ ಹೇಳಿ ಅವನ ಇಂಟ್ರೆಸ್ಟ್ ತಗೊಂಡ್ರು ಇದನ್ನ. ಅವನ ಇಂಟ್ರೆಸ್ಟಲ್ಲಿ ಹಸು ಸಾಕ್ತಾ ಇದ್ದ. ಒಂದು 5-6 ಹಸುಗಳಿಂದ ಸ್ಟಾರ್ಟ್ ಮಾಡ್ಕೊಂಡವನು. ಅದೇ ರೀತಿ ನಾವು ಕೊನೆಗೆ ನಾವು ಕೈ ಜೋಡಿಸಿದ್ವಿ. ಈಗ ಒಂದು 18ರಿಂದ 20 ಹಸುಗಳು ಇದೆ.
ಓಕೆ.
ಆ 20 ಹಸುನಲ್ಲಿ ನಮ್ಮ ಹಸುಗಳನ್ನಲ್ಲೇ ಕರುಗಳು ಆಗಿದ್ವಿ. ಆ ಕರುಗಳನ್ನ ಸಾಕಿದ್ವಿ. ಸಾಕಿ ಇವಾಗ ದೊಡ್ಡ ಹಸುಗಳಾಗವೆ. ಅವೇ ಒಂದು 8 ಹಸುಗಳು ಅದ್ರ ಜೊತೆಲಿ ಇದ್ದಾವೆ. ಈಗ ಹಳೆ ಹಸುಗಳನ್ನ ಕೊಟ್ಬಿಟ್ವಿ.
ಓಕೆ.
ಆದರೆ ಈಗ ತುಂಬ ಚೆನ್ನಾಗಿದೆ. ಈಗೆಲ್ಲ ಕರುಗಳು ಹಾಕಿದ್ದೇವೆ. ಅವನು ನಾವು ಸಾಕಿದಂಥ ಹಸುಗಳು ಕರುಗಳು ಈಗ ಮತ್ತೆ ಕರು ಹಾಕಿ ಆಗಲೇ ಅದು ತುಂಬ ಚೆನ್ನಾಗಿ ಹಾಲು ಕೊಡ್ತಾ ಇದೆ. ಅದು
ಈಗ ಟೋಟಲ್ ಎಷ್ಟು ಹಸುಗಳಿದೆ ಸರ್?
ಒಟ್ಟಿಗೆ ಒಂದು 18 ಹಸು, ಒಂದು 2 ಕರು ಇದೆ. 25 20 ಹಸುಗಳಿದೆ ಈಗ.
20 ಹಸುಗಳಿದೆ. ಹೈನುಗಾರಿಕೆನೇ ಯಾಕೆ ಆಯ್ಕೆ ಮಾಡ್ಕೊಂಡು?
ಸರ್, ಇದು ಫಸ್ಟ್ ಪ್ರಾರಂಭ ಆದದ್ದು ನನ್ನ ಮಗಳಿಗೆ ಒಂದು ಹಸು ತರಬೇಕು, ಒಂದು ಹಾಲು ಕುಡಿಯೋಕ್ಕೆ, ಮೊಮ್ಮಗನಿಗೆ ಹಾಲು ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ಇದು ಕರೆಸ್ದೆ. ಆ ಹಸುವಿಂದ ಇಂಪ್ರೆಸ್ ಆದದ್ದು ಅವನು. ಅದನ್ನು ಹಾಲು ಕರೀತಿದ್ದಂಗೆ ಅದೊಂದು ಹಸು ಏನು ನೋಡ್ಕೊಡ್ತೀವಿ, ಇನ್ನೊಂದು ಹಸು ಇನ್ನೊಂದು ಹಸು ಅಂತ ಅಂದ್ಬಿಟ್ಟು ಇದು ಮಾಡ್ದೆ. ಆಮೇಲೆ ಜೊತೆಗೆ ಏನಂತಂದರೆ ಈಗ ಹೊರಗಡೆ ಹೋಗಿ 20,000ಕ್ಕೆ 30,000ಕ್ಕೆ ದುಡಿಯೋದಕ್ಕಿಂತ ಈಗ ನಮ್ಮ ಜಮೀನು ನೋಡ್ಕೊಂಡಂಗೆ ಆಯ್ತದೆ. ಮತ್ತು ಜೊತೆಗೆ ಇದು ಒಂದು ಸಾಕಾಣಿಕೆ ಮಾಡಿದ್ರೆ ತುಂಬ ಅವನಿಗೆ ಅನುಕೂಲ ಆಯ್ತದೆ, ಸ್ವಾವಲಂಬಿಗೆ ಕೆಲಸ ಮಾಡ್ಬೋದು ನಾವು ಅಂತ ಅಂದ್ಬಿಟ್ಟು ನಾವೇ ಅದನ್ನು ಪ್ರಯತ್ನ ಮಾಡ್ದೋ. ಅವ್ನು ಎಲ್ಲೂ ಹೊರಗಡೆ ಕಳಿಸ್ಕೊಡ್ಲಿಲ್ಲ ಕೆಲಸಕ್ಕೆ, ಇಲ್ಲೇ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಹಂಗೆ ದೊಡ್ಡದಾಗಿ ದೊಡ್ಡದಾಗಿ ಮಾಡೋಕ್ಕೆ ಹೋದಾಗ ಅವನು ಇದಕ್ಕೆ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಈಗ.
ಸರ್, ನೀವು ಏನು ಸರ್ ಅಂದರೆ ವಿದ್ಯಾಭ್ಯಾಸ ನೀವೇನು ಮಾಡಿರೋ ಅಂಥದ್ದು?
ನಂದು ಈ BCom ಮಾಡಿದ್ದೀನಿ.
BCom.
ಹಂಗಾಗಿ ನಾವು ಒಟ್ಟಿನಲ್ಲಿ ಇದೆ ಅಂದರೆ ನಾವು ಗುತ್ತಿಗೆನೂ ಮಾಡ್ತೀವಿ. ನಾನು ಕ್ಲಾಸ್ 2 ಕಾಂಟ್ರಾಕ್ಟು. ಹಂಗಾಗಿ ಆ ಕೆಲಸನೂ ಮಾಡ್ಕೊಂಡು ಇದು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ, ಈಗ ನಾನು ಬೆಳಿಗ್ಗೆ ಟೈಮು ಹಾಲು ಕರಿ ತನಕ, ಮೇವು ಹಾಕೋ ತನಕ ಇರ್ತೇನೆ. ಆಮೇಲೆ ನೆಕ್ಸ್ಟ್ ನನ್ನ ಕೆಲಸಗಳಿಗೆ ಹೋಗ್ತೀನಿ ನಾನು.
ಬೆಳಗ್ಗೆ ಸಾಯಂಕಾಲ ಟೈಮು ಅಷ್ಟೇ ಎಲ್ಲ ಸೇರ್ಕೊಂಡ್ರೆ ನಮ್ಮ ಮನೆಯವರೇ, ಏನು ಅದಕ್ಕೇನು ಆಳುಗಳು ಅವ್ರು ಇವ್ರೇನು ಕಟ್ಕೊಂಡಿಲ್ಲ ನಾನು, ನಮ್ಮ ಮನೆಯವರೇ ನಾವು ಮಾಡ್ಕೊತೀವಿ ಕೆಲಸನ.
ಹ್ಞೂ ಹ್ಞೂ
18 ಹಸುನು ನಾವೇ ಸಾಕೊಂಡು ಹಾಲು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಮತ್ತು ನಮಗೇನು ಬಾಂಧವ್ಯನೂ ಬೇಕು, ಈ ವ್ಯವಹಾರನೂ ಬೇಕು.
ಹ್ಞೂ
ಈಗ ನಮ್ಮ ಜಮೀನುಗಳು ಅವೆಲ್ಲ ನೋಡ್ಕೊಂಡು ನಮಗೂ ವಯಸ್ಸಾದ್ಮೇಲೆ ಇವೆಲ್ಲ ನೋಡ್ಕೊಳ್ಳೋಕ್ಕೂ ಆಗೋದಿಲ್ಲ.
ಹ್ಞೂ ಹ್ಞೂ
ಈಗ ಕೆಲಸಕ್ಕೆ ಅಂತ ಹೋದರೆ ಅಲ್ಲಿ ದುಡಿಮೆ ಏನು ದುಡಿಬೋದು? ಈ ಖರ್ಚೆಲ್ಲ ಕಳೆದ್ರೆ ಕನಿಷ್ಠ 10,000 ರೂಪಾಯಿ ಉಳಿಸೋದೇ ದೊಡ್ಡ ಕಷ್ಟ.
ಹ್ಞೂ ಹ್ಞೂ
ಇವತ್ತು ನಾವು ನೋಡ್ತಾ ಇದ್ದೀನಿ ಒಬ್ಬ ನೌಕರರನ್ನ, ಆ ನೌಕರರಿಗೆ ಒಂದು ಮನೆ ಕಟ್ಟಿ ಒಂದು ಮಗಳ ಮದುವೆ ಮಾಡಿ ಮುಗಿಸೋತ್ತಿಗೆ ಅವನ ನಿವೃತ್ತಿ ಜೀವನ ತೀರೋಯ್ತದೆ, ಅಷ್ಟೇ ಆಗೋದು ಅವ್ರ ಕೆಲಸ.
ಬೆಂಗಳೂರಲ್ಲಿ. ಹೌದು.
ಹಂಗಾಗಿ ನಾವೇನು ಅಂತಂದರೆ ಈ ಒಂದು ಉದ್ಯಮದಲ್ಲಿ ಕನಿಷ್ಠ ಅಂತಂದರೂ 75-80 ಸಾವಿರ ರೂಪಾಯಿಯಿಂದ ಕಡಿಮೆನೇ ಇಲ್ಲ.
ಹ್ಞೂ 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 ಹ್ಞೂ
ಡೈಲಿ ಈಗ ಒಂದು 200 ಲೀಟ್ರ್ ಹಾಲು ಹಾಕ್ತೀವಿ ಅಂತಂದರೆ ಮೇವು ಕೊಂಡ್ಕೊಳ್ತಾ ಇರೋದ್ರಿಂದ ಅಷ್ಟು ಮೇವೆಂದರೆ ನಾವೇ ಇದು ಮಾಡ್ಬೋದು, ನಮ್ಮ ಜಮೀನಲ್ಲೇ ಬೆಳ್ಕೊಂಡು ನಾವೇ ಇದು ಮಾಡ್ತೀವಿ ಅಂದರೆ 1 ಲಕ್ಷದ ಮೇಲೆ ಒಂದೊಂದು 25 ಆರಾಮಾಗಿ ಉಳಿಸ್ಬೋದು ಒಂದು ತಿಂಗಳಿಗೆ.
ಓಕೆ. ಹ್ಞೂ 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 ತಿಂಗಳಿಗೇನೆ. ಹ್ಞೂ
ಹಾಗಾಗಿ ಈ ಅವರು ಕೆಲ್ಸಕ್ಕೆ ಹೋಗಿರ್ತಾನೆ, ನಮ್ಮನ್ನು ನೋಡ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡು ಅವ್ರ ಮಕ್ಳು ಮರಿ ಸಾಕೊಂಡು ಹೋಗೋಕ್ಕೆ ಇವ್ರು ಬರುವಂಥ ಸಂಬಳ ಏನು ಕೆಟ್ಟಗುತ್ತೆ?
ಹ್ಞೂ ಹ್ಞೂ ಓಕೆ.
ಅದ್ರ ಬದಲಿಗೆ ಇದು ಬೆಸ್ಟು.
ಹ್ಞೂ ಹ್ಞೂ
ಇದಕ್ಕೆ ಇನ್ನೂ ಒಂದು 4 ಹಸ ಬೇಕಾದ್ರೆ ತಂದು ಹಾಕೋಬೇಕು, ಇಲ್ಲೇ ನೋಡ್ಕೋಬೇಕು.
ಹ್ಞೂ
ಹೋದರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ, ಅವರ ಇದು ಸರಿ, ಎಲ್ಲ ಸರಿಯಾಗಿರುತ್ತೆ, ನಮ್ಮ ಕಣ್ಣು ಮುಂದೆ ಇದ್ದಂಗೂ ಆಯ್ತದೆ, ನಮ್ಮ ಜೀವನವೂ ಸರಿ ಹೋಯ್ತದೆ ಅನ್ನೋ ಉದ್ದೇಶಕ್ಕೆ ನಾನು ಮಗನ ಇಲ್ಲೇ ಇರಿಸ್ಕೊಂಡಿದ್ದೀನಿ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಹೇಗೆ ಬೆಂಗಳೂರಿಗೆ ಮತ್ತೆ ಹೋಗಿಲ್ಲ ಅವರು?
ಬೆಂಗಳೂರು ಬೇಡ ಅಂತ ನಾನೇ ಹೇಳಿದೆ ಅದನ್ನ, ಬೆಂಗಳೂರು ವ್ಯವಸ್ಥೆನೇ ಬೇಡ ಅಂತ.
ಹ್ಞೂ ಹ್ಞೂ ಸರ್, ನಿಮ್ಮದು ಅಂದರೆ ಜಮೀನು ಎಷ್ಟು ಎಕರೆ ಇದೆ ಸರ್?
ಸರ್, ನಮಗೀಗ 2.5 ಎಕರೆ ಜಮೀನು ಐತೆ, 2.5 ಎಕರೆ ಜಮೀನು ಐತೆ ಸರ್.
2.5 ಎಕರೆ ಜಮೀನು. ಏನು ವ್ಯವಸಾಯ ಮಾಡ್ತಿರೋದು?
ಇವಾಗ ಜೋಳ ಹಾಕ್ಸ್ತಾ ಇದ್ದೀನಿ, ಕಬ್ಬು ಹಾಕ್ಸ್ತಾ ಇದ್ದೆ.
ಹ್ಞೂ
ಕಬ್ಬಲ್ಲಿ ಅಂತ ಏನು ಪ್ರಗತಿ ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು 1 ವರ್ಷ 15 ತಿಂಗಳು ಬೆಳೆ ಆಯಿತು. ಅದ್ರ ಬದಲು ಈಗ ಬೇಬಿ ಕಾರ್ನ ಮತ್ತು ಜೋಳ ಇದೆಯಲ್ಲ, ಅದು 2.5ರಿಂದ 3 ತಿಂಗಳು ಕಟಾವಾಯ್ತದೆ.
ಹ್ಞೂ ಹ್ಞೂ ಓಕೆ.
ಆ ಕಬ್ಬು ದುಡ್ಡಿಗಿಂತ 2ರಷ್ಟು ಬರ್ತದೆ ದುಡ್ಡು ಇದರಲ್ಲಿ, ಬೇಬಿ ಕಾರ್ನಲ್ಲಿ.
ಹ್ಞೂ ಬೇಬಿಕಾರ್ನ್. ಹ್ಞೂ
ಆ ಫೀಡೆಲ್ಲ ನಾವು ಕೊಟ್ಬಿಡ್ತೀವಿ, 55 ರೂಪಾಯಿ 60 ರೂಪಾಯಿ 1 kg ಕೊಟ್ಬಿಡ್ತೀವಿ.
ಹ್ಞೂ
ಆ ಜೋಳ ಎಲ್ಲ ನಾವು ತಗೊಬಂದು ಈಗ ಸೈಲೇಜ್ ಮಾಡ್ಕೊತೀವಿ ಹಸುಗಳಿಗೆ.
ಓಕೆ. ಹ್ಞೂ
ಮೇವು ತೊಂದರೆ ಆದಾಗ ಆ ಹಸುಗಳಿಗೆ ಮೇವು ಹಾಕೊಂಡು ಮಾಡಿದ್ದೀವಿ. ಈಗ ಸೈಲೇಜ್ ಗುಂಡಿಗಳನ್ನ ತೆಗೆಸಿದ್ದೀನಿ ನಾನೀಗ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸೈಲೇಜ್ಗೆ ಜೋಳ ಬಂತೀಗ, ಸೊ ಜೋಳ ಹೊಡಿತೀನಿ ಈಗ.
ಓಕೆ. ಹ್ಞೂ ಹ್ಞೂ
ಆರಾಮಾಗಿ ಇರ್ಬೋದು, ಏನು ತೊಂದರೆ ಏನಿಲ್ಲ. ಅಫೀಸಿಯಲ್ ವರ್ಕಿಂದಲೂ ಉತ್ತಮ ಆಗಿರೋದು ಅಂತಂದರೆ ಹೈನುಗಾರಿಕೆನೇ ಈಗ.
ಓಕೆ ಸರ್, ನೀವು ಹೇಳ್ತಾ ಇದ್ರಿ ಕಬ್ಬಲ್ಲಿ ಲಾಸ್ ಆಗುತ್ತೆ, ಆಯಾ ಬೇಬಿಕಾರ್ನ್ ಹಾಕಿದ್ರೆ ನಮ್ಗೆ ಒಳ್ಳೆ ಆದಾಯ ಬರುತ್ತೆ 3 ತಿಂಗಳಿಗೆ.
ಹೌದಾ, ಹೌದು. 3 ತಿಂಗಳು ಬೆಳೆ ಅದು.
ಹ್ಞೂ ಹ್ಞೂ
ಹಾಲೊಂದು 10-10 ದಿವಸಕ್ಕೂ ಪೇಮೆಂಟ್ ಆಯ್ತದೆ.
ಹ್ಞೂ
ನಾವು ಯಾವುದೇ ಒಂದು ವ್ಯವಹಾರ ಮಾಡೋಕ್ಕೂ ನೀಟಾಗಿ ನಮ್ಗೆ ಕೈಗೆ ಹಣ ಸಿಗುತ್ತೆ.
ಹ್ಞೂ ಹ್ಞೂ
ಮನೇಲೂ ಯಾವ ತಾಪತ್ರಗಳು ಇರೋದಿಲ್ಲ.
ಹ್ಞೂ ಹ್ಞೂ
ಯಾವುದೇ ಕಮಿಟ್ಮೆಂಟ್ ಆದ್ರೂ ನಾವು ಟೈಮಿಗೆ ಸರಿಯಾಗಿ ನಾವು ನೋಡ್ಕೊಂಡು ಅಚ್ಚುಕಟ್ಟಾಗಿ ಆರಾಮಾಗಿರ್ಬೋದು ನಾವು ಇಲ್ಲಿ.
ಹ್ಞೂ
ಇದು ಬಿಟ್ಟು 15 ತಿಂಗಳು ಕಬ್ಬು ಕಟ್ಕೊಂಡು ನಾವು ಅವತ್ತಕ್ಕೆಲ್ಲ ಮೈಂಟೈನ್ ಮಾಡೋಕ್ಕಾಗೋದಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ
ತಿರ್ಗಾ ಸಂಬಳದ ವ್ಯವಸ್ಥೆಗೂ ಹೋಗೋದಿಲ್ಲ.
ಹಾಂ
ಎರಡೂ ಬೇಡ, ಸರಿ ಆರಾಮಾಗಿ hainugarike ಮಾಡ್ಕೊಂಡಿರೋಣ ಅಂತ ತೀರ್ಮಾನ ತಗೊಂಡಿದ್ವಿ.
ಸರ್, ಈಗ ನೀವು hainugarike ಮಾಡ್ತಾ ಇದ್ದೀರಾ, ಲಾಭದಲ್ಲಿ ಇದ್ದೀರಾ ನಷ್ಟದಲ್ಲಿ ಇದ್ದೀರಾ ಸರ್?
ಇಲ್ಲ ಅಷ್ಟೇ ಯಾಕಾಗುತ್ತೆ, ನಷ್ಟ ಅನ್ನೋ ಪ್ರಶ್ನೆನೇ ಬರುವುದಿಲ್ಲ ಇಲ್ಲಿ, ನಷ್ಟ ಅನ್ನೋದೇ ಬರುವುದಿಲ್ಲ ಇಲ್ಲೇನು ಅಂತಂದರೆ ಹಸುಗಳಿಗೆ ಇನ್ಸೂರೆನ್ಸ್ ಇರಬೇಕು ಮುಖ್ಯವಾಗಿ.
ನಷ್ಟ ಅನ್ನೋದೇ ಪ್ರಶ್ನೆ. ಹಾಂ ಹಾಂ ಓಕೆ.
ಏನೇ ಅಕಸ್ಮಾತ್ ಏನಾರ ಕರು ಹಾಕುವಾಗ ಇನ್ನೊಂದು ಟೈಮಲ್ಲಿ ಏನಾರು ಅಕಸ್ಮಾತ್, ಯಾಕೆಂದರೆ ಬರ್ತದೆ, ಅದು ತೊಂದರೆ ಆಯ್ತವೆ.
ಹ್ಞೂ ಹ್ಞೂ
ಅಂಥ ಟೈಮ್ನಲ್ಲಿ ಇನ್ಸೂರೆನ್ಸ್ ಇದ್ಬಿಟ್ರೆ ಒಂದು ಕಾಪಾಡುತ್ತೆ ಅದು, ಏನಾಗಲ್ಲ.
ಓಕೆ. ಹ್ಞೂ
ಆಮೇಲೆ ಜೊತೆಗೆ ಹಸುಗಳದ್ದು ನಾವು ಜಾಗೃತಿ ಎಷ್ಟೆಷ್ಟು ನೋಡ್ಕೋತೀವಿ ಹಸುಗಳನ್ನ, ಅಷ್ಟು ನಮ್ಗೆ ಅನುಕೂಲ ಆಯ್ತದೆ.
ಹ್ಞೂ ಓಕೆ.
ಯಾವುದೇನು ಸಮಸ್ಯೆನೇ ಆಗೋದಿಲ್ಲ. ನನಗೆ ಇಲ್ಲಿ ಗಂಟೆ ಕಾಣಲಿಲ್ಲ, 6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ, ಯಾವತ್ತೂ ಏನು ಅಂಥದ್ದೇನು ಸಮಸ್ಯೆ ಕಾಣಲಿಲ್ಲ.
ಹ್ಞೂ ಓಕೆ. ಅಂದರೆ ಯಾವತ್ತೇ ಯಾವುದೇ ರೀತಿ ನಷ್ಟ ಆಗಿಲ್ಲ ನಿಮಗೆ?
ತುಂಬ ಚೆನ್ನಾಗಿದೆ. ನಷ್ಟ ಏನು ಆಗೋದೇ ಇಲ್ಲ, ಆಗೋದೇ ಇಲ್ಲ ನಷ್ಟ.
ಹ್ಞೂ ಓಕೆ.
ಅಂದರೆ ನಾವೇನು ಅಂದರೆ ಇತಿಮಿತಿಲಿರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಪೇಮೆಂಟ್ ಬರ್ತದೆ, ಪೇಮೆಂಟ್ ತಗೊಂಡು ನಾವು ಎಲ್ಲೋ ಹೊರಟೋಗ್ಬಿಟ್ರೆ, ಎಲ್ಲೋ ಊಟ ಮಾಡ್ಕೊಂಡು, ಎಲ್ಲೋ ತಿಂಡಿ ತಿನ್ಕೊಂಡು, ಯಾವುದೋ ಟೂರ್ ಮಾಡ್ಕೊಂಡ್ರೆ ಆದದ.
ಹೌದು.
ನಮ್ಮ ವ್ಯವಹಾರಕ್ಕೆ ನಾವು ನೋಡ್ಕೊಂಡು ನಮ್ಮ ಇದರಲ್ಲಿದ್ದರೆ ಯಾವ ಸಮಸ್ಯೆನೇ ಆಗಲ್ಲ.
ಓಕೆ.
ಯಾವ ಆಫೀಸಲ್ಗಿಂತ ಕಡಿಮೆನಿಲ್ಲ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ನೋಡ್ಕೋಬೋದು. ಎಲ್ಲ ಗೆದ್ದಲಗೆರೆ ಮನ್ಮೂಲ ಐತಲ್ಲ, ಅಲ್ಲಿಗೆ ಹಾಲು ಕೊಡೋದು ನಾವು, ನಮ್ಮೂರು ಡೈರಿಗೆ ಹಾಲು ಕೊಡೋದು ನಾವು.
ಹ್ಞೂ
ಫ್ಯಾಟ್ ಬಂದಂಗೆ ಡೈಲಿ ಒಂದೊಂದು ವೇರಿಯೇಷನ್ ಆಯ್ತದೆ.
ಹ್ಞೂ
ಅದೇ ತುಂಬ ಚೆನ್ನಾಗಿ ಫ್ಯಾಟು ಬರ್ತಾ ಇದೆ.
ಓಕೆ.
4 4 4 5 ಅದ್ರ ಮೇಲೂ ಬರ್ತದೆ, 6 8 ಗಂಟಲು ಬರ್ತದೆ, 4.5 8.
ಹ್ಞೂ ಓಕೆ. ಸರ್, ಯಾವ್ಯಾವ ತಳಿಗಳಿದೆ ಸರ್ ನಿಮ್ಮಲ್ಲಿ?
ಸರ್ ನಮ್ಮಲ್ಲಿ ಈಗ ರೆಡ್ ಎನ್ ಇದೆ, HF ಇದೆ, ಆಲ್ ಬ್ಲ್ಯಾಕ್ ಇದೆ, ಜೆರ್ಸಿ ಇವೆ, 4 ಬಗೆನೂ ಇದೆ.
ಹ್ಞೂ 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 ಓಕೆ. ಯಾಕೆ 4 ತಳಿನೇ ಸಾಕಬೇಕು ಅಂದ್ಕೊಂಡ್ರಿ ನೀವು?
ಸರ್ ಇಲ್ಲಿ ಒಂದೇ ತಳಿ ಮಾಡಿದ್ರೆ, ಈಗ ಜೆರ್ಸಿ ತಗೊಬಂದರೆ ಹಾಲು ಕಡಿಮೆ, ಫ್ಯಾಟ್ ಜಾಸ್ತಿ.
ಹ್ಞೂ ಹ್ಞೂ
ಈ HF ತಗೊಂಡ್ರೆ ಹಾಲು ಜಾಸ್ತಿ, ಫ್ಯಾಟ್ ಕಡಿಮೆ.
ಓಕೆ.
ಹೀಗಾಗಿ ಎರಡೂ ಒಂದು ಇದಾದರೆ ಒಂದು ಲೆವೆಲ್ ಬರ್ತದೆ, ಏನು ತೊಂದರೆ ಏನಾಗಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಈ ಒಂದೇ ಜಾತಿಗಿಂತ ಎಲ್ಲ ಜಾತಿ ಸೇಕೋದ್ರೆ ಬೆಸ್ಟ್ ಅಂತ.
ಸರ್, ಎಷ್ಟು ಗಂಟೆಯಿಂದ ಪ್ರಾರಂಭ ನಿಮ್ಮದು ಕೆಲಸ?
ಸರ್ ನಾನು 4 ಗಂಟೆ 4:15 ಎದ್ದೇಳ್ತೀವಿ.
ಹ್ಞೂ
ಎದ್ದು ಫಸ್ಟು ತೊಪ್ಪೆಲ್ಲ ಎತ್ತಾಕಿ, ಆಮೇಲೆ ಕ್ಲೀನಾಗಿ ನೀರಲ್ಲಿ ಎಲ್ಲ ತೊಳೆದು ಸ್ಪ್ರೇ ಮಾಡಿ, ಎಲ್ಲನೇ ಪ್ರೆಷರ್ ಮಿಷಿನ್ ಐತೆ, ಆ ಮಿಷಿನಲ್ಲಿ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ತಿಂಡಿ ಕೊಟ್ಕೊಂಡು ಹಾಲು ಕರ್ಕೊತೀನಿ.
ಹ್ಞೂ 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 ಓಕೆ.
ಆ ನಂತರ ಮೇವು ಹಾಕೋದು.
ಹ್ಞೂ ಹ್ಞೂ
ಹಾಗೆ ಒಂದು 7:30 8 ಗಂಟೆ ಆಗೋಯ್ತದೆ, 4 ಗಂಟೆಯಿಂದ 8 ಗಂಟೆ ಆಯ್ತದೆ.
ಹ್ಞೂ ಹ್ಞೂ ಓಕೆ.
ರಾತ್ರಿನೂ ಬೆಳಿಗ್ಗೆ ಸಾಯಂಕಾಲನೂ ಅದೇ ಟೈಮು, 4 ಗಂಟೆ 4:30ಯಿಂದ 7:30 8 ಗಂಟೆ ಕೆಲಸ.
ಹ್ಞೂ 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 ಓಕೆ. ಅದಾದಮೇಲೆ
ಅದಾದಮೇಲೆ ಏನು ಕೆಲಸನೇ ಇಲ್ಲ ಇಲ್ಲಿ.
ಏನು ಕೆಲಸ?
ಏನು ಕೆಲಸ, ಬರೀ ತೊಪ್ಪೆ ಎದ್ದಾಗಬೇಕಷ್ಟೇ. ಒಂದು 11 ಗಂಟೆ ರಾತ್ರಿಗೆ ಒಂದು ಸರಿ ಎದ್ದು ಬರ್ತೀವಿ, ನೋಡ್ತೀವಿ, ತೊಪ್ಪೆನೇ ಬಿದ್ದಿತ್ತು ಅಂದರೆ ಎತ್ತು ಒಂದು ಸೈಡ್ಗೆ ಹಾಕ್ಬಿಟ್ಟು ಹೊರಟ್ಬಿಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಮಧ್ಯಾಹ್ನ ಟೈಮು ಅಷ್ಟೇ, ಒಂದು 10-11 ಗಂಟೆಗೆ ಬರ್ತೀವಿ, ಎಲ್ಲ ಮೇವು ಮೇದ್ಮೇಲೆ ತೊಪ್ಪೆ ಇರ್ತವೆ.
ಹ್ಞೂ
ತೊಪ್ಪೆ ಎಲ್ಲ ನಾವು ಎತ್ತಿ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾವು ಹೊರಡ್ತೀವಿ. ನಾವು ಬೆಳಿಗ್ಗೆ ಏನು ಟೈಮಿಂಗ್ಸು, ಸಾಯಂಕಾಲನೂ ಅದೇ ಟೈಮಿಂಗ್ಸು.
ಹ್ಞೂ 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 ಯಾಕೆ ಆ ಟೈಮಿಂಗ್ಸ್ನ ನೀವು ಆಯ್ಕೆ ಮಾಡ್ಕೊಂಡಿರೋದು?
ಅದು ನಮ್ಮ ಡೈರಿ ಟೈಮಿಂಗ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮದು BMC ಇದೆಯಲ್ಲ, ಅಲ್ಲಿ 8 ಗಂಟೆಗೆ ಕೊನೆ ಮಾಡಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಆ ಟೈಮ್ನೊಳಗೆ ತೊಗೊಂಡು ಹೋಗ್ಬೇಕು ನಾವು.
ಓಕೆ ಓಕೆ.
ಅದಕ್ಕೆ ಏನಂದರೆ ಕರೆಕ್ಟಾಗಿ 5:30 ಗಂಟೆಗೆ ಹಾಕಿದ್ರೆ 5:30 ಗಂಟೆ ಕರೆಕ್ಟಾಗಿ ನಾವು ಪೂರ್ತಿ ಎಲ್ಲ ಕರೆದು ನಾವು ಸಪ್ಲೈ ಮಾಡ್ಬೋದು.
ಹ್ಞೂ ಹ್ಞೂ ಒನ್ ಟೈಮ್ ಹಂಗಾರೆ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಸರ್ ಇವಾಗ?
100 ಲೀಟ್ರ್ ಬರ್ತದೆ.
100 ಲೀಟ್ರು.
ಹಾಂ, ಸಂಜೆನೂ ಅಷ್ಟೇ ಬರ್ತದೆ.
ಸಂಜೆ ಎಷ್ಟು ಲೀಟ್ರ್? ಹ್ಞೂ ಹ್ಞೂ
ಏನು ಒಂದು 5 ಲೀಟ್ರ್ ಹೆಚ್ಚು ಕಡಿಮೆ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲ 105 ಬರ್ಬೋದು, 95 ಬರ್ಬೋದು.
ಓಕೆ.
ಹಂಗೆ ಒಟ್ಟಿನಲ್ಲಿ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಒಂದು 200 ಲೀಟ್ರ್ ಅವರೇಜಲ್ಲಿ ಬರ್ತದೆ. 36, 37, 36, 36.5.
30 ರೂಪಾಯಿ ಬರ್ತಾ ಇದೆ.
ಹಾಂ,
ಓಕೆ, ಅಂದರೆ ಒಂದು ಬಿಲ್ಲಿ ಒಂದು ಪೇಮೆಂಟ್ ಎಷ್ಟಿದೆ ಸರ್ ನಿಮ್ಮ ಒಂದು ಬಿಲ್ಲಲ್ಲಿ?
ಒಂದು ಪೇಮೆಂಟ್ಗೆ 74,000 ಕಂಟು ಇದೆ.
ಹ್ಞೂ ಹ್ಞೂ
70,000, 74,000. ಅದು 10 ದಿವಸ ಪೇಮೆಂಟ್ ನಮ್ಮದು.
ಹ್ಞೂ ಹ್ಞೂ ನಿಮ್ಮ ಡೈರಿಲಿ ಆ ಥರ ಇದೆ, ಕೆಲವ್ರಿಗೆ 15 ದಿನ ಕೊಡ್ತಾರೆ.
10 ದಿವಸದ ಪೇಮೆಂಟ್ ಇರುತ್ತೆ. ಹಾಂ, 15 ದಿವ್ಸಕ್ಕೂ ಅದೇ, 15 ದಿವ್ಸಕ್ಕೂ ಅದೇ, ತಿಂಗಳಿಗೂ ಅದೇ. ಅವರು ಹೆಂಗೆ ಅವ್ರಿಗೆ ಅನುಕೂಲ ತಕ್ಕ ಮಾಡ್ಕೊಂಡಿರ್ತಾರೆ ಅವರೆಲ್ಲ.
ಓಕೆ ಓಕೆ.
ನಮ್ಮ ಡೈರಿನಲ್ಲಿ 10 ದಿವ್ಸಕ್ಕೊಂದು, ತಿಂಗಳು 3 ಪೇಮೆಂಟು,
ಈಗ ಎಷ್ಟು ಕ್ಯಾನ್ ತೊಗೊಂಡು ಹೋಗ್ತೀರಾ ನೀವು?
3 ಕ್ಯಾನಲ್ ತಗೋತೀವಿ.
ಈಗ ನೀವು ಡೈರಿಗೆ ಹಾಕ್ತಾ ಇದ್ದೀರಾ, ಡೈರಿ ಕಡೆಯಿಂದ ನಿಮ್ಗೆ ಏನು ಪ್ರೋತ್ಸಾಹ ಸಿಗ್ತಿದೆ ಸರ್?
ಬೋನಸ್ ಕೊಡ್ತಾರೆ ಅವರು ಅಷ್ಟೇ.
ಹ್ಞೂ
ಆಮೇಲೆ ಸರ್ಕಾರದಿಂದ ನಮಗೆ 5 ರೂಪಾಯಿ ಸಿಗ್ತದಲ್ಲ ಸರ್.
ಹ್ಞೂ ಹ್ಞೂ
ಈಗ 1 ಲೀಟ್ರಿಗೆ 5 ರೂಪಾಯಿ ಅಲ್ಲಿ ಸಿಗುತ್ತೆ.
ಓಕೆ.
ಕನಿಷ್ಠ ಒಂದು 200 ಲೀಟ್ರ್ ಮಾಡ್ತೀವಿ ಅಂತಂದರೆ 1,000 ರೂಪಾಯಿ ಒಂದು ದಿನಕ್ಕೆ ಅವರೇ ಪ್ರೋತ್ಸಾಹಧನ ಕೊಡ್ತಾರೆ ಅವರು.
ಹ್ಞೂ
ಅಂದರೆ ಎಲ್ಲಕ್ಕಿಂತ ಅಲ್ಲಿ ಸರ್ಕಾರದಿಂದ ಬರುವಂಥ ಹಣನೂ ಅದು ಹಣ ಇವ್ರ ಸಂಬಳ ಅಂತ ನಾವು ತಿಳ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ ಹೋಗಿ ಇವ್ರು ಏನು ಸಂಬಳ ತರ್ತಿರೋ ಸರ್ಕಾರದ ಕೊಡ್ತಾರೆ ಬಿಡಪ್ಪ, ಇಲ್ಲೇ ಹಾಲು ಕರ್ದು ಹಾಕ್ಬಿಟ್ರೆ ಅವರೇ ಕೊಡ್ತಾರಲ್ಲ ಸಾಕು, ಅದೇ ಮಾಡ್ಕೊಂಡು ಹೋಗಪ್ಪ ಅಂತ.
ಓಕೆ. ಹ್ಞೂ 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 ಹೌದು. ಈಗ 10 ದಿನಕ್ಕೆ ನಿಮಗೆ ಕರೆಕ್ಟಾಗಿ 75,000 ಬರ್ತಿದೆ ಸರ್ ನಿಮಗೆ?
ಹಾಂ, ಬರುತ್ತೆ
75,000 ಬರ್ತಿದೆ ಅಂತಂದರೆ ನೀವು ಎಷ್ಟು ಖರ್ಚು ಮಾಡಿರ್ತೀರಿ ಸರ್ ನೀವು?
ಸರ್. ಖರ್ಚು 60% ಬರ್ತದೆ, 60% ಖರ್ಚು ಬರ್ತದೆ ಸರ್.
60%. ಏನೇನು ಖರ್ಚಿಗೆ ಬರುತ್ತೆ?
ಇವಾಗ ಮೇವನ್ನು ಪೂರ್ತಿ ಕೊಂಡ್ಕೊತೀವಲ್ಲ ನಾವು, ದಿನಕ್ಕೆ ಒಂದು 2,000 ರೂಪಾಯಿ ಮೇವೇ ಬೇಕು.
ಹ್ಞೂ ಮೇವು ಕೊಂಡ್ತಾ ಇದ್ದೀರಾ?
ಮೇವು ಕೊಂಡ್ಕೊತಾವಿ.
ಓಕೆ.
ನಮ್ಮದೇ ಆದರೆ ಇನ್ನೂ ಜಾಸ್ತಿ ಆಯ್ತದೆ, ಉತ್ತಮವಾಗಿ ಆಯ್ತದೆ, ಏನು ತೊಂದರೆ ಆಗೋದಿಲ್ಲ.
ಹ್ಞೂ
ಅದೇ ಫೀಡು ಅದೇ 1,000 1,250, ಒಟ್ಟೆ ಒಂದು 3,500, 3,500-4,000 ರೂಪಾಯಿ ಖರ್ಚೇ ಬೀಳ್ತದೆ ಒಂದು ದಿನಕ್ಕೆ.
ಹ್ಞೂ ಹ್ಞೂ ಒಂದು ದಿನಕ್ಕೆ? ಹ್ಞೂ ಹ್ಞೂ
ಅದೇ ಒಂದು ದಿನಕ್ಕೆ 3,500 ಖರ್ಚು ಬಿದ್ದರೆ ಇನ್ನು 3,000 ರೂಪಾಯಿ ಉಳಿದೇ ಉಳಿಯುತ್ತೆ ನಮಗೆ. ಈಗ 85-90 ಸಾವಿರ 1 ಲಕ್ಷ ಕಂಡು ಉಳೀತದೆ.
ಹ್ಞೂ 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 ಹ್ಞೂ
ಈಗ ಮೇವು ನಾವೇ ಬೆಳೆದಿದ್ದೀವಿ. ಈಗ ಆ ಮೇವು ಹಾಕತ್ತು ಅಂದರೆ 50,000 ರೂಪಾಯಿ ಮೇಲೆ ಉಳೀತದೆ ಒಂದು ತಿಂಗಳಿಗೆ.
ಓಕೆ ಓಕೆ.
ಅದೇ 50,000 ರೂಪಾಯಿ ಉಳೀತದೆ. ಅದಲ್ಲದೆ ಈಗ ನಮ್ಮ ಸರ್ಕಾರದಿಂದ ಕೊಡುವಂಥದ್ದು ಒಂದು 25,000-30,000 ರೂಪಾಯಿ ದುಡ್ಡದು.
ಹ್ಞೂ
ಆ ದುಡ್ಡು ಜೊತೆಗೆ ಇದು ಆಯಿತು ಅಂದರೆ 1 ಲಕ್ಷ ರೂಪಾಯಿಗಿಂತ ಕಮ್ಮಿ ಏನಾಗಲ್ಲ ದುಡಿಮೆ.
ಹ್ಞೂ ದುಡಿಮೆ.
3 ಜನ ಇದ್ದೀವಿ ಸಾಕು ಅಷ್ಟೇ, ಆರಾಮಾಗಿರುವ ಅಷ್ಟೆ.
ಹ್ಞೂ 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 ಈಗ 20 ಹಸುಗಳು ಸಾಕಿದ್ದೀರಿ, 1 ಲಕ್ಷ ತಿಂಗ್ಳಿಗೆ ಆದಾಯ ಬರುತ್ತೆ.
ಹ್ಞೂ
ಬಟ್ ಅಲ್ಲ ಒಂದು ಅರ್ಧ ಪರ್ಸೆಂಟ್ ನಿಮ್ಗೆ ಅದ್ರಲ್ಲಿ ಖರ್ಚಾಗುತ್ತೆ ನಿಮಗೆ.
ಅಂದರೆ ಖರ್ಚಿನ ಕಳೆದೇ ಹೇಳ್ತಿರೋದು ನಿಮಗೆ.
ಹಾಂ ಹಾಂ ಖರ್ಚಿಗೆ ಕಳ್ದು ಹೇಳ್ತಾ ಇದ್ದೀರಾ?
ಯಾಕೆಂದರೆ 7 3 21, ಈಗ 2,10,000 ದುಡ್ಡು ಬರ್ತದೆ ಅಂದರೆ ಈಗ 60% ಖರ್ಚಾಯ್ತದೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
60% ಕಳೆದಾಕ್ಬಿಟ್ರು ನಮಗೇನು ತೊಂದರೆ ಆಗಲ್ಲ.
ಹ್ಞೂ 1 ಲಕ್ಷ ಬರುತ್ತೆ ಅಂತ.
1 ಲಕ್ಷ ಅಂದರೆ ಈ ಸರ್ಕಾರದವರು ಒಂದು 25-30 ಸಾವಿರ ಕೊಡ್ತಾರೆ, ಇದು ಎಲ್ಲ ಸೇರಿದ್ರೆ ಏನು ತೊಂದರೆ ಆಗಲ್ಲ
ಹ್ಞೂ ಹ್ಞೂ ಓಕೆ. ನೀವು ಬರೋ ಆದಾಯದಲ್ಲಿ ನೀವೇನೇನೆಲ್ಲ ಅಭಿವೃದ್ಧಿ ಮಾಡಿದ್ದೀರಾ?
ಸರ್. ನಾವು ಬರೋದಕ್ಕಿಂತಂದರೆ ಇವಾಗ ಈಗ ಮಗಳ ಮದುವೆ ಮಾಡಬೇಕಾಗಿತ್ತು, ಮಾಡಿದ್ವಿ, ಜವಾಬ್ದಾರಿ ಎಲ್ಲ ಮನೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮಗಂದು ಮದುವೆ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಈಗ ನಮ್ಮ ತಾಯಿ ತಂದೆಗಳು ಅವೆಲ್ಲ ಕಾರ್ಯಗಳೆಲ್ಲ ಇರ್ತಾವಲ್ಲ, ನಮ್ಮ ಸಮಸ್ಯೆಗಳು ಇರ್ತಾವಲ್ಲ, ಎಲ್ಲ ಕ್ಲಿಯರಾಗಿ ಮಾಡ್ಕೊ ಬರ್ತಾ ಇದ್ದೀವಿ ಈಗ ಸರ್. ನಾವು ಯಾವುದೇ ಆದರೂ ಅಷ್ಟೇ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಿಯೇ ಖರ್ಚು ಮಾಡಬೇಕು.
ಹ್ಞೂ ಹಿತ ಮಿತ. ಹ್ಞೂ ಹ್ಞೂ
ನಾವು ಸುಮ್ಮನೆ ಅಡ್ಡಾದಿಡ್ಡಿಯಾಗಿ ಎಲ್ಲೋ ಕೂತ್ಕೊಂಡು ಯಾವುದೋ ರೀತಿಲಿ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
ಇಲ್ಲ ಒಂದು 10 ಜನ ಕೂರಿಸ್ಕೊಂಡು ಪಾರ್ಟಿ ಮಾಡಿಸ್ಬಿಡು ಮಾಡೋಕ್ಕೂ ಹೋಗೋಕ್ಕೂ ಆಗೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಹಣ ನಮ್ಮಿದು ಅಷ್ಟೇ.
ಓಕೆ. ಹ್ಞೂ ಹ್ಞೂ
ಈ ಜವಾಬ್ದಾರಿ ಖರ್ಚು ಮಾಡಬೇಕು. ಅದನ್ನು ಇಡ್ತಾ ಇಟ್ಕೊಂಡು ಮುಂದಿನ ಒಂದು ಆಲೋಚನೆ ಮಾಡಿದಾಗ ಸಮಸ್ಯೆ ಆಗಲ್ಲ.
ಹ್ಞೂ
ಈಗ ನಮಗಿರುವ ಸಮಸ್ಯೆಗಳಲ್ಲಿ ನಮ್ಮ ಜಮೀನುಗಳನ್ನೇ ಮಾರ್ಬಿಡ್ಬೇಕು ಲೆಕ್ಕಾಚಾರವಾಗಿ.
ಹ್ಞೂ ಹ್ಞೂ
ಆದರೆ ಆ ಜಮೀನು ಉಳಿಸ್ಕೊಂಡು ನಾವು ಕೆಲಸ ಮಾಡಬೇಕು ಅಂದಾಗ ಈ ಆದಾಯದ ಮೂಲನೇ ಬೇಕಾಯ್ತದೆ.
ಹ್ಞೂ ಹೌದು.
ಈಗ ಒಂದು ಮದುವೆ ಮಾಡೋದೇನು ಸಾಮಾನ್ಯ ಕೆಲಸ ಅಲ್ಲ, ಮನೆ ಕಟ್ಟೋದೇನು ಸಾಮಾನ್ಯ ಕೆಲಸ ಅಲ್ಲ.
ಹ್ಞೂ ಹ್ಞೂ
ಈಗ ಅವೆಲ್ಲ ಮಾಡಬೇಕು ಅಂತಂದಾಗ ಈ ಹಣನೇ ಮುಖ್ಯ ಅಲ್ವಾ?
ಹ್ಞೂ ಹೌದೌದು.
ಈ ಹಣನ ನಾವು ಉಳಿಸಿದ್ರೆ ಮಾತ್ರ ಅಲ್ಲಿಗೆ ಸಾಧ್ಯ ಆಗೋದು.
ಹ್ಞೂ ಹ್ಞೂ ಹೌದು.
ಈ ಉಳಿಸ್ತಾ ಹೋದ್ರೆ ಆಗಲ್ಲ. ಈಗ ಸ್ವಲ್ಪ ಸಾಲ ಮಾಡಿದ್ದೀವಿ ಕಣಪ್ಪ ಅಂತಂದರೆ ಇದ್ರ ಮೇಲೆ ಗುರ್ತಾಕಿರ್ತೀವಿ, ಇನ್ನೊಂದು ವರ್ಷದಲ್ಲಿ ನಮ್ಮ ಸಾಲ ತೀರಿಸ್ತೀವಿ ಅನ್ನೋದು ಒಂದು ಗುರಿ ಇರುತ್ತೆ.
ಹ್ಞೂ ಓಕೆ.
ಆ ಗುರಿ ಈಡೇರಿಸ್ಬೇಕು ಅಂತಂದರೆ ನಮ್ಮ ಮಿತಿಯಾಗಿರಬೇಕು.
ಹ್ಞೂ ಹ್ಞೂ
ನಮ್ಮ ಮಿತಿಯಾಗಿದ್ರೆ ಏನು ತೊಂದರೆನೇ ಆಗಲ್ಲ.
ಈಗ ಮುಂದಿನ ಗುರಿ ಏನು ಸರ್ ಹಂಗಾರೆ ನಿಮ್ಮದು?
ಮುಂದಿನ ಗುರಿ ಏನಿಲ್ಲ, ಇದು ವೃತ್ತಿ ಮಾಡ್ಕೊಂಡು ಹೋಗೋಣ. ಈಗ ನಾವು 4 ಜನ ಏನಿದ್ದೀವಿ, ಖರ್ಚು ವೆಚ್ಚಗಳು ಮಾಡ್ಕೊಂಡು ನಮ್ಮ ಮನೆ ಸಂಸಾರ ನೋಡ್ಕೊಂಡು ಆರಾಮಾಗಿ ಹೋಗೋಣ ಅನ್ನೋದು ಗುರಿ ಅಷ್ಟೇ.
ಹ್ಞೂ ನಿಮ್ಮ ಆರೋಗ್ಯ ಹೇಗಿದೆ ಸರ್?
ಫೈನ್, ಏನು ತೊಂದರೆ ಏನಿಲ್ಲ.
ಹ್ಞೂ
ಹಸುಗಳು ಹತ್ರ ಬರೋಕ್ಕೆ ಮುಂಚಿತವಾಗಿ ವಾಕ್ ಮಾಡೋದು, ಅದು ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಿದ್ವಿ.
ಹ್ಞೂ
ಹಸುಗಳು ಸಾಕಿದ್ಮೇಲೆ ವಾಕೆಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ ಈಗ.
ಹ್ಞೂ ಹ್ಞೂ
ಅದೇನು ಸಮಸ್ಯೆ ಏನಿಲ್ಲ, ಮತ್ತೆ ಆರೋಗ್ಯಕ್ಕೂ ಅನುಕೂಲ ಆಯ್ತದೆ, ಆರೋಗ್ಯನೂ ಸರಿ ಹೋಯ್ತದೆ.
ಓಕೆ.
ನಮಗೆ ಮಿತಿಯಾಗಿರಬೇಕು ಅನ್ನೋ ಆಸೆ.
ಹ್ಞೂ ಹ್ಞೂ
ಹೆಚ್ಚಿಗೆ ಮಾಡಿದಾಗ ಆಳುಗಳು ಬೇಕೇ ಆಯ್ತದೆ.
ಹೌದೌದು.
ಅವ್ರಿವ್ರು ಅವಲಂಬಿಸಬಾರ್ದು, ನಾವು ನಮ್ಮ ಮನೆಯವರು ನಾವೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರು ಅವಲಂಬಿಸಿದಾಗ ಇಲ್ಲಿ ಬರಲಿ ಬರ್ದೋಗ್ಲಿ ಅವ್ರ ಸಂಬಳ ಕೊಡಬೇಕು, ಅವ್ರ ಸಂಸಾರ ಸಾಕಬೇಕು, ಅವ್ರ ಜವಾಬ್ದಾರಿ ನಾವು ಇರಬೇಕು.
ಹ್ಞೂ ಹ್ಞೂ
ಯಾಕೆ ಬೇಕು ನಮಗದು? ಅದ್ರ ಬದಲಿಗೆ ನಮ್ಮ ನಮ್ಮ ಇದಕ್ಕೆ ಎಷ್ಟು ಬೇಕೋ ನಮ್ಮ ಕೆಪಾಸಿಟಿಗೆ ಅಷ್ಟೇ ಸಾಕು.
ಹ್ಞೂ ಹ್ಞೂ
ಏನು 20 ಅಂತ ಆ ರೇಂಜಲ್ಲೇ ಇರ್ತೀವಿ ನಾವು. ಅವೆಲ್ಲಕ್ಕಿಂತ ಈಗ ನಮಗೆ ನಾರ್ಮಲಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸರಿಯಾಗಿವೆ, ಆ ಮಟ್ಟದಲ್ಲಿ ಹೊರಟೋಗೋದು ಚೆಂದ ಇರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.